ಒಂಬತ್ತು ವರ್ಷದ ತಿರುಗಾಟವನ್ನು ಪೂರೈಸಿದಂಥ ನಮ್ಮಿ ಪೆರ್ಡೂರು ಮೇಳ ಇದೀಗ ನಲವತ್ತನೇ ವರ್ಷದ ತಿರುಗಾಟಕ್ಕೆ ಸಜ್ಜುಗೊಂಡು ನಿಂತಿದೆ. ನೂತನ ಮತ್ತು ಹಳೆಯ ಕಲಾವಿದರ ಕೂಡುವಿಕೆಯೊಂದಿಗೆ ಪ್ರೊಫೆಸರ್ ಪವನ್ ಕಿರಣ್ ಕೆರೆ ವಿರಚಿತ ಪರ್ಣ ಕುಟೀರ ಎಂಬ ಒಂದು ಸುಂದರವಾದ ಕಥಾನಕವನ್ನು ಒಳಗೊಂಡು ಈ ವರ್ಷದ ನಮ್ಮ ತಿರುಗಾಟದ ದಿಗ್ವಿಜಯಕ್ಕೆ ನಾವೆಲ್ಲ ಹೊರಟು ನಿಂತಿದ್ದೇವೆ. ಹೊರಟಿರುವಂತ ನಮ್ಮ ಸಂಸ್ಥೆಯನ್ನು, ನಮ್ಮ ಸಂಸ್ಥೆಯ ಎಲ್ಲ ಕಲಾವಿದರನ್ನು ತಾವೆಲ್ಲ ಪ್ರೀತಿಪೂರ್ವಕ ಆಶೀರ್ವಾದದಿಂದ ನಮ್ಮನ್ನು ಹರಸಿ ಹಾರೈಸಿ yakshagana ದಿಗ್ವಿಜಯದತ್ತ ಸಾಗುತ್ತಿರುವಂತಹ ನಮ್ಮ ತಂಡಕ್ಕೆ ತಾವೆಲ್ಲ ಶುಭವನ್ನು ಹಾರೈಸಬೇಕೆಂಬುದಾಗಿ ತಮ್ಮೆಲ್ಲರಲ್ಲಿ ಕರಜೋಡಿಸಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇವೆ. ಹಾಗೆ ಇವತ್ತಿನ ನಮ್ಮಿ ಪ್ರಥಮ ಈ ಒಂದು ಸೇವೆ ಆಟಕ್ಕೆ ಆಗಮಿಸಿರುವಂತ ಎಲ್ಲ ಅಭಿಮಾನಿ ಬಂಧುಗಳಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. ಹಾಗೆ ಕ್ಷೇತ್ರದ ಆಡಳಿತ ವರ್ಗದವರಿಗೂ, ಕ್ಷೇತ್ರದ ಅರ್ಚಕ ವೃಂದದವರಿಗೆ, ಊರ ಭಕ್ತಾಭಿಮಾನಿಗಳಿಗೆ ಹಾಗೂ ಎಲ್ಲ ಅಭಿಮಾನಿ ಬಂಧುಗಳಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಮೂವತ್ತೊಂಬತ್ತು ವರ್ಷದಲ್ಲೂ ಸಹ ನಮಗೆ ನಮ್ಮ ಸಂಸ್ಥೆಗೆ ಹೆಚ್ಚಿನ ರೀತಿಯ ಪ್ರೋತ್ಸಾಹ ಸಹಕಾರಗಳನ್ನು ತಾವು ಮಾಡಿದ್ದೀರಿ. ಅದೇ ರೀತಿ ಈ ಬಾರಿಯೂ ಸಹ ನಮ್ಮ ಸಂಸ್ಥೆಯ ಕಾರ್ಯಕ್ರಮಗಳನ್ನು ತಾವೆಲ್ಲ ಮಾಡಿಸಿ ನಮ್ಮ ಸಂಸ್ಥೆಗೆ ಇನ್ನಷ್ಟು ಮತ್ತಷ್ಟು ಪ್ರೋತ್ಸಾಹವನ್ನು ನೀಡಬೇಕೆಂಬುದಾಗಿ ಸಮಸ್ತ yakshagana ಪ್ರೇಮಿಗಳಲ್ಲಿ ನಾವು ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ. ಹಾಗೆ ನಮ್ಮ.